ಕೋಮು ಸೌಹಾರ್ದ ಹಾಗೂ ಜಾತ್ಯತೀತ ಮಠವೆಂದು ಪ್ರಸಿದ್ಧಿ ಪಡೆದ ಗದಗ ಜಿಲ್ಲೆಯ ಶಿರಹಟ್ಟಿ ಶ್ರೀ ಫಕೀರೇಶ್ವರರ ಮಠಕ್ಕೆ ಇಂದು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಲೀಂ ಅಹಮದ್ ಅವರು ಭೇಟಿ ನೀಡಿ ಶ್ರೀಮಠದ ಹಿರಿಯ ಸ್ವಾಮೀಜಿ ಸಿದ್ದರಾಮ ಮಹಾಸ್ವಾಮಿಗಳ ಆಶೀರ್ವಾದ ಪಡೆದರು. ಸರ್ವಧರ್ಮದ ಸಾಮರಸ್ಯದ ಸಂಕೇತವಾಗಿದ್ದ ಮಠ ನಾಡಿಗೆ ಸಾಮರಸ್ಯದ ಸಂದೇಶ ಸಾರಿದೆ. ದ್ವೇಷ ಬಿಡು, ಪ್ರೀತಿ ಮಾಡು ಎಂಬ ವಾಕ್ಯವನ್ನು ಜಗಕ್ಕೆ ಸಾರಿದ ಮಠ ಗದಗ ಜಿಲ್ಲೆಯ ಫಕೀರೇಶ್ವರ ಎಂಬ ಉಭಯ ಧರ್ಮೀಯರ ನಾಮಾಂಕಿತದಿಂದ ಕರೆಯಿಸಿಕೊಳ್ಳುವ ಮಠಕ್ಕೆ ತಮ್ಮ ಬದುಕಿಗೆ ದಾರಿದೀಪ ಎಂದು ಸಲೀಂ ಅಹಮದ್ ಹರ್ಷ ವ್ಯಕ್ತಪಡಿಸಿದರು. ಸಲೀಂ ಅಹಮದ್ ಅವರಿಗೆ ಆಶೀರ್ವಾದ ಮಾಡಿದ ನಂತರ ಮಾತನಾಡಿದ ಶ್ರೀಮಠದ ಹಿರಿಯ ಸ್ವಾಮೀಜಿ ಸಿದ್ದರಾಮ ಮಹಾಸ್ವಾಮಿಗಳು, ಹಿಂದೂ ಮುಸ್ಲಿಂ ಏಕ್ ಹೈ ಎನ್ನುವ ಘೋಷವಾಕ್ಯದೊಂದಿಗೆ ಶ್ರೀಮಠ ಮುಂದಾಗಿದ್ದು, ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾದ ಐತಿಹಾಸಿಕ ಮಠದ ಪರಮ ಭಕ್ತ ಸಲೀಂ ಅಹಮದ್ ಅವರು ತಮಗೆ ಹಾಗೂ ಮಠಕ್ಕೆ ಸಾಕಷ್ಟು ತನುಮನದಿಂದ ಸಹಾಯ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳು, ಅನೇಕ ಗಣ್ಯರು ಭಾಗವಹಿಸಿದ್ದರು.
ಸಜ್ಜಾದ ನಶೀನ್ ಅವರಿಗೆ ಶ್ರೀಗಳಿಂದ ಶ್ರೀರಕ್ಷೆ. ತದನಂತರ ಈ ಮಠದ ಬಗ್ಗೆ ಅಲ್ ಹುಸೇನಿ ಸಜ್ಜಾದ ನಶೀನ್ ಮುತುವಲ್ಲಿ ಹಜರತ್ ಖಾಜಾ ಬಂದೇ ನವಾಜ್ ರಹಮತುಲ್ಲಾ ಅಲೈ ಗುಲ್ಬರ್ಗ ಇವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಾಹೇಬರ ತಾವು ಬಂದಿದ್ದು ತಮ್ಮ ಪಾದಸ್ಪರ್ಶ ಈ ನಮ್ಮ ಪುಣ್ಯಭೂಮಿಗಾಗಿದ್ದು ನಾವೆಲ್ಲರೂ ಸ್ವಾಗತ ಮಾಡ್ಕೊಂಡಿದ್ದೀವಿ. ಆದರೆ ಕ್ಷಮ ಇರಲಿ, ಇವತ್ತು ನಿಮ್ಮನ್ನೂ ಸಮೇತ ನಿಮ್ಮನ್ನೂ ಸಮೇತ ನಾವು ಆನಿ ಮೇಲೆ ಮೆರವಣಿಗೆಯಲ್ಲಿ ಕರ್ಕೊಂಬರಿಗೆ ದೀರ್ಘ ದಂಡ ನಮಸ್ಕಾರಗಳನ್ನು ಸಮರ್ಪಿಸುವ ಜೊತೆಗೆ ಇವತ್ತು ಬಹಳ ಸಂತೋಷದ ದಿನ. ಯಾಕಂದ್ರೆ ಸುಮಾರು ಇಪ್ಪತ್ತೈದು ಭಾವೈಕ್ಯತೆಯ ಸಮ್ಮೇಳನ, ಮನುಷ್ಯರ ಭಾವನೆಗಳನ್ನು ಬೆಸೆಯುವಂಥ ಒಂದು ಸಮ್ಮೇಳನ. ಈ ಸಮ್ಮೇಳನದ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರು ರಾಮೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಚನ್ನವೀರೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಶಿವಯೋಗೇಶ್ವರ ಮಹಾರಾಜ್ ಕಿ.
Thank you sir, thank you.